ಯುವಕರ ಸ್ವಚ್ಛತೆ ಕಾರ್ಯಕ್ಕೆ ಸಾರ್ವಜನಿಕರ ಮೆಚ್ಚುಗೆ. ನಗರ ಪ್ರದೇಶದಲ್ಲಿ ಜನರು ವಾಸಿಸುವ ಸ್ಥಳಗಳು ಕಿರಿದಾಗಿರುವ ಕಾರಣ ಕಸ ಕಡ್ಡಿಗಳು ಸೇರಿದಂತೆ ತ್ಯಾಜ್ಯ ವಸ್ತುಗಳು ಸೇರಿಕೊಂಡು ಚರಂಡಿ ಗುಂಡಿಗಳು ತುಂಬಿಕೊಂಡು ಅನೈರ್ಮಲ್ಯವನ್ನು ಸೃಷ್ಟಿ ಮಾಡುತ್ತವೆ. ಸ್ಥಳೀಯವಾಗಿ ಇರುವ ಆಡಳಿತ ಜನಪ್ರತಿನಿಧಿಗಳು ಎಷ್ಟೇ ಸ್ವಚ್ಛಗೊಳಿಸಿದರೂ ಈ ಭಾಗದ ಚರಂಡಿ ವ್ಯವಸ್ಥೆ ಸೇರಿದಂತೆ ತ್ಯಾಜ್ಯ ವಸ್ತುಗಳ ವಿಲೇವಾರಿ ಸರಿಯಾಗಿ ನಡೆಯದ ಕಾರಣ ಚರಂಡಿಯಲ್ಲಿ ತ್ಯಾಜ್ಯ ವಸ್ತುಗಳು ತುಂಬಿಕೊಂಡು ಗಬ್ಬು ನಾರುತ್ತಿವೆ. ಇಂತಹ ಪರಿಸ್ಥಿತಿಯನ್ನ ಕಂಡ ನಜರಾಬಾದ್ ಬಡಾವಣೆಯ ಮುಖಂಡರೊಬ್ಬರು ತಾವೇ ಚರಂಡಿಯನ್ನು ಸ್ವಚ್ಛಗೊಳಿಸಿ ನಗರ ಪ್ರದೇಶಗಳನ್ನು ಸ್ವಚ್ಛವಾಗಿಡಲು ಜನರಲ್ಲಿ ಅರಿವು ಮೂಡಿಸುವುದರ ಮೂಲಕ ಮಾದರಿಯಾಗಿದ್ದಾರೆ. ತುಮಕೂರು ನಗರದ ಪಾಲಿಕೆ ವ್ಯಾಪ್ತಿಯ 12ನೇ ವಾರ್ಡಿನ ನಜರಾಬಾದ್ ಮುಖಂಡ ಶಬ್ಬೀರ್ ಅವರು ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಕೊಂಡು ಚರಂಡಿಯಲ್ಲಿರುವ ತ್ಯಾಜ್ಯವನ್ನು ಮಹಾನಗರ ಪಾಲಿಕೆಯ ಸ್ವಚ್ಛತಾ ವಾಹನಕ್ಕೆ ತೆರವುಗೊಳಿಸುವ ಮೂಲಕ ಈ ಭಾಗದ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಬಡಾವಣೆಯಲ್ಲಿ ಖಾಲಿ ಜಾಗದಲ್ಲಿ ಕಸ ಕಡ್ಡಿ ಬಿದ್ದು ಗಿಡಗಳು ಬೆಳೆದು ಅನೈರ್ಮಲ್ಯ ಹೆಚ್ಚಾಗಿ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಉಂಟು ಮಾಡುತ್ತಿದ್ದು, ಇದನ್ನು ಗಮನಿಸಿದ ನಜರಾಬಾದ್ ಬಡಾವಣೆಯ ಸಮಾಜ ಸೇವಕರಾದ ಶಬ್ಬೀರ್ ಅವರ ನೇತೃತ್ವದಲ್ಲಿ ಸ್ವಚ್ಛತೆ ಕಾರ್ಯ ನಡೆಯಿತು. ಈ ಒಂದು ಸಂದರ್ಭದಲ್ಲಿ ವಾಲಿಬಾ, ಶಫಿ, ಸಲ್ಮಾನ್, ಸೈಯದ್, ಖಾದರ್, ಕಲೂಬಾ ಸೇರಿದಂತೆ ಮತ್ತಿತರರು ಸೇರಿ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಕೊಂಡಿರುವುದು ಶ್ಲಾಘನೀಯವಾಗಿದೆ ಎಂದು ಬಡಾವಣೆಯ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಾವು ಹಂಗೆ ಮಾಡೋಣ.
ಬೇಡಪ್ಪ.
ಈ ಕಡೆ ಬೀದಿ ಹಂಗ್ ಹೋಗ್ತೀವಲ್ಲ, ಎರಡನೇ ಕ್ರಾಸ್ ಮೇಲ್ಗಡೆನೂ ಐತೆ ನೋಡು, ಎಲ್ಲ ಪೂರ್ತಿ ತುಂಬ ಐತೆ. ಅಲ್ಲೇ ಒಂದು ಮೇಲ್ಗಡೆ ಒಂದು ಸ್ವಲ್ಪ ಐತೆ.
ಹೋಗಬಾ.